ನಾಡಿನ ಸರ್ವ ಜನತೆಗೆ ದೀಪಗಳ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನಿತೇಶ್ ಕಲಾಲ್, ವಿರಾಮ್ ವೈನ್ಸ್, ದಾಂಡೇಲಿ ಹಾಗೂ ಅವರ ಕುಟುಂಬಸ್ಥರಾದ ಅವರ ಅಜ್ಜಿ ಶ್ರೀಮತಿ ಸೀತಮ್ಮ, ತಾಯಿ ಶ್ರೀಮತಿ ರಾಧಾಬಾಯಿ, ಧರ್ಮಪತ್ನಿ ಶ್ರೀಮತಿ ನಮಿತಾ ನಿತೇಶ್ ಕಲಾಲ್ ಹಾಗೂ ತಮ್ಮ ಶ್ರೀ ಆದರ್ಶ್ ಕಲಾಲ್. ಪ್ರೀತಿಯ ದೀಪವನ್ನು ಬೆಳಗಿಸಿ, ದುಃಖದ ಸರಪಳಿಯನ್ನು ಮುರಿದು, ಸಂತೋಷದ ಹೊಳಪನ್ನು ಹರಡಿ, ಈ ದೀಪಾವಳಿ ನಾಡಿನ ಸರ್ವ ಜನತೆಗೆ ಶುಭವನ್ನು ಹೊತ್ತು ತರಲಿ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನಿತೇಶ್ ಕಲಾಲ್, ವಿರಾಮ್ ವೈನ್ಸ್, ದಾಂಡೇಲಿ ಹಾಗೂ ಅವರ ಕುಟುಂಬಸ್ಥರಾದ ಅವರ ಅಜ್ಜಿ ಶ್ರೀಮತಿ ಸೀತಮ್ಮ, ತಾಯಿ ಶ್ರೀಮತಿ ರಾಧಾಬಾಯಿ, ಅವರ ಧರ್ಮಪತ್ನಿ ಶ್ರೀಮತಿ ನಮಿತಾ ನಿತೇಶ್ ಕಲಾಲ್ ಹಾಗೂ ಅವರ ಸಹೋದರ ಆದರ್ಶ್ ಕಲಾಲ್, ದಾಂಡೇಲಿ.